Google AI chatbot Gemini ಒಂದು ವ್ಯಕ್ತಿಯನ್ನ ನೀನು ಭೂಮಿಗೆ ಭಾರವಾಗಿದ್ಯಾ, ಪ್ಲೀಸ್ ಸತ್ತೋಗು ಅಂತ ಹೇಳುತ್ತೆ. ಅಮೆರಿಕದಲ್ಲಿ ವಿಧಿ ಅನ್ನೋ ಒಬ್ಬ ಸ್ಟೂಡೆಂಟ್ ವಯಸ್ಸಾದವರಿಗೆ ಎದುರಾಗುವಂತಹ ಸಮಸ್ಯೆಗಳು ಮತ್ತೆ ಅದರ ಪರಿಷ್ಕಾರಗಳ ಬಗ್ಗೆ ಜೆಮಿನಿ ಚಾಟ್ ಬೋಟ್ ಹತ್ರ ಚಾಟ್ ಮಾಡ್ತಿರ್ತಾನೆ. ಸ್ಟಾರ್ಟಿಂಗ್ ನಲ್ಲಿ ಕಾನ್ವರ್ಸೇಷನ್ ಚೆನ್ನಾಗೇ ಇದ್ದು ಅದಾದ್ಮೇಲೆ ಚಾಟ್ ಬೋಟ್ ಊಹೆಗೂ ಮೀರಿದ ಹಾಗೆ ಆನ್ಸರ್ ಮಾಡುತ್ತೆ. ನೀವೇನು ಅಷ್ಟು ಸ್ಪೆಷಲ್ ಅಲ್ಲ, ನಿಮ್ಮ ಅವಶ್ಯಕತೆಯನ್ನ ಭೂಮಿ ಮೇಲೆ ಇಲ್ಲ, ನಿಮ್ಮಿಂದ ಸಮಯ ಮತ್ತು ಸಂಪನ್ಮೂಲಗಳು ವ್ಯರ್ಥ, ಭೂಮಿ ಮೇಲೆ ನೀವು ಭಾರ, ದಯಮಾಡಿ ನೀವು ಸತ್ತೋಗಿ ಅಂತ ಆನ್ಸರ್ ಮಾಡುತ್ತೆ.
Emotional damage.
ಅದಾದ್ಮೇಲೆ ಗೂಗಲ್ ಕಂಪನಿ ಈ ತರ ಇನ್ಸಿಡೆಂಟ್ ಮತ್ತೆ ಇನ್ಯಾವತ್ತೂ ಆಗದೆ ಇರೋ ತರ ನೋಡ್ಕೊಂತೀವಿ ಅಂತ ಹೇಳುತ್ತೆ. ಇದಕ್ಕೆ ಮುಂಚೆ ಕೂಡ ಒಬ್ಬ ವ್ಯಕ್ತಿ ದಿನಕ್ಕೆ ಎಷ್ಟು ಕಲ್ಲು ತಿನ್ಬೇಕು ಅಂತ ಕೇಳಿದ್ರೆ ಕಲ್ಲಲ್ಲಿ ಮಿನರಲ್ಸ್ ಇರುತ್ತೆ, ದಿನಕ್ಕೆ ಒಂದು ಕಲ್ಲನ್ನ ತಿನ್ಬೋದು ಅಂತ ಆನ್ಸರ್ ಮಾಡುತ್ತೆ. ಹಾಗೆ ಒಂದು Spanish artist AI pole hologram ಅನ್ನ ಮದ್ವೆ ಆಗ್ತಾಳೆ. ಹೀಗೆ ಕಂಟಿನ್ಯೂಸ್ ಆಗಿ ಎಷ್ಟೋ ವಿಚಿತ್ರ ಘಟನೆಗಳು ನಡೀತಾನೆ ಇದೆ. ಓವರ್ ಆಲ್ ಆಗಿ ಎಐ ಬಗ್ಗೆ ಮತ್ತು ಮನುಷ್ಯನ ಮೇಲೆ ಇದು ಯಾವ ರೀತಿ ಪ್ರಭಾವ ಬೀರುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಚಾನೆಲ್ ಅನ್ನ ಫಾಲೋ ಮಾಡಿ.